ಎಲ್ಲರಿಗೂ ನಮಸ್ಕಾರ. ಇವತ್ತು ಸಮಯ ಆಗಿರೋದ್ರಿಂದ ತಮ್ಮ ಪ್ರಶ್ನೆಗಳನ್ನ ಚುಟುಕಾಗಿ ಆ, ವಿಷಯಬದ್ಧವಾಗಿ ಮಾತ್ರ ಇಡಬೇಕು ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥನೆ.
ಹಾ,
ಆ, ಗೀತಾಲಕ್ಷ್ಮಿ ಅವ್ರನ್ನ ಅನ್ಮ್ಯೂಟ್ ಮಾಡ್ತಾ ಇದ್ದೀನಿ.
ಕೇಳಿ.
ನಮಸ್ಕಾರ.
ನಮಸ್ಕಾರ.
ಆ ಗೀತಾಲಕ್ಷ್ಮಿ ಅಂತ ಕೊಯಮತ್ತೂರಿಂದ ಮಾತಾಡ್ತಾ ಇದ್ದೀನಿ. ಇವಾಗ ಸ್ಥೂಲ ಸೂಕ್ಷ್ಮ ಕಾರಣ ಇದ್ರ ಬಗ್ಗೆ ನೀವು ಡೆತ್ ಬರ್ತ್ ಡೆತ್ ಬಗ್ಗೆ ನೀವು ಸೈಕಲ್ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಆ ಕರ್ಮದ ಪ್ರಕಾರ ಅವರಿಗೆ ಆ ಜನ್ಮ ಸಿಗುತ್ತೆ ಅಂತ ನೀವು ಹೇಳಿದ್ರಿ. ಇದ್ರಲ್ಲಿ ನನ್ಗೊಂದ್ ಡೌಟ್ ಏನು ಅಂತಂದ್ರೆ, ಈ ಈ ಸೈಕಲ್ ನಲ್ಲೇ ನರಕ ಬರುತ್ತಾ, ಸ್ವರ್ಗ ಬರುತ್ತಾ, ಇಲ್ಲ ತಕ್ಷಣನೇ ನಮ್ಗೆ ಆ ಜನ್ಮ ಸಿಗುತ್ತಾ? ಒಂದು. ಆಮೇಲೆ ಸತ್ ಸಾಯೋದು ಅಂತ ಗೊತ್ತಾದ್ರೆ ಆಗಿನ ಕಾಲದಲ್ಲಿ ನೆಲದ ಮೇಲೆ ಮಲಗಿಸ್ಬಿಡ್ತಾ ಇದ್ರು. ಯಾಕೆಂದ್ರೆ ಏನ್ ಏನಿದ್ರುನು ಅದ್ರ ಮೇಲೆ ಮಂಚದ ಮೇಲೋ ಇದ್ರಲ್ಲೋ ಪ್ರಾಣ ಹೋದ್ರೆ ಅವರ ಟ್ರಾವೆಲಿಂಗ್ ನಲ್ಲಿ ಅದನ್ನ ಅವ್ರು ಹೊತ್ಕೊಂಡ್ ಹೋಗ್ಬೇಕು ಅನ್ನೋದನ್ನ ಒಂದು ನಾವ್ ಚಿಕ್ಕ ವಯಸ್ಸಿನಲ್ಲಿ ನಾನ್ ನೋಡಿದ್ರಲ್ಲಿ ಹೇಳಿದ್ದು ಒಂದಿದೆ. ಈಗ ಐಸ್ ಬಾಕ್ಸ್ ಅಲ್ಲಿ ಮಲಗಿಸ್ತಾರೆ. ಆದ್ರೆ ಇದು ಈ ತರ ಇದೆಯಾ, ನಾವು ಈ ತರ ಹೊತ್ಕೊಂಡ್ ಹೋಗುವಂತ ನೆಸೆಸಿಟಿ ಇರುತ್ತೆ, ನೆಲದ ಮೇಲೆ ಮಲಗಿಸ್ಬೇಕು ಅನ್ನೋದೊಂದು ಇದೆಯಾ ಅನ್ನೋದನ್ನ ತಿಳ್ಕೊಬೇಕು ಅಂತ ನನ್ನ ಪ್ರಶ್ನೆ.
ಆಯ್ತು, ಎರಡನೇ ಪ್ರಶ್ನೆಗೆ ಉತ್ತರ ಏನ್ ಮುಖ್ಯ ಅಂತಲ್ಲ, ಅವತ್ತಿನ ಒಂದು ಪರಿಸ್ಥಿತಿ ಇವತ್ತಿನ ಒಂದು ಪರಿಸ್ಥಿತಿ ಬದಲಾಗಿರೋದ್ರಿಂದ ಸತ್ತ ಮೇಲೆ ಆ ದೇಹವನ್ನ ಏನ್ ಮಾಡ್ತೀರಾ, ಹೇಗಿರ್ತೀರಾ, ಅದು Vedanta ದ ವಿಚಾರಕ್ಕೆ ಬರೋದಲ್ಲಿರೋದ್ರಿಂದ ನಾನು ಆ ಪ್ರಶ್ನೆಗೆ ಉತ್ತರಿಸೋದಕ್ಕೆ ಈ ಪ್ಲಾಟ್ಫಾರ್ಮ್ ನ ತಗೊಳ್ಳೋದಿಲ್ಲ. ಮೊದಲನೇ ಪ್ರಶ್ನೆಗೆ ಕರ್ಮ, ಕರ್ಮದ ರೀತಿಯಿಂದ ನಮ್ಗೆ ಒಂದು ಜನ್ಮಗಳು ಬರುತ್ತೆ. ಕರ್ಮಗಳ ರೀತಿಯಿಂದ ಬರುವಂತಹ ಜನ್ಮಗಳಲ್ಲೇನೆ ನಮ್ಗೆ ಸ್ವರ್ಗ ನರಕಗಳು ಬರುತ್ತಾ ಅಂತ ಶಾಸ್ತ್ರದ ರೀತಿಯಲ್ಲಿ ಹೌದು. ಯಾಕೆ ಅಂತಂದಾಗ ನಾವು ನಾನು ನಿನ್ನೆ ಹೇಳಿದೆ ಆ ಇಕ್ವೇಶನ್, ನೆನ್ನೆನೋ ಮೊನ್ನೆ ಹೇಳಿದೆ, ಧರ್ಮ, ಧರ್ಮಾಧಾರಿತವಾದಂತಹ ಕರ್ಮ ಮಾಡಿದಾಗ ಪುಣ್ಯ, ಪುಣ್ಯಾಧಾರಿತವಾದಂತಹ ಫಲ ಸುಖ ಕೊಡುತ್ತೆ. ಅಧರ್ಮ, ಅಧರ್ಮಾಧಾರಿತವಾದಂತಹ ಕರ್ಮ ಮಾಡಿದ್ರೆ ಪಾಪ, ಪಾಪಾಧಾರಿತವಾದಂತಹ ಫಲ ದುಃಖವನ್ನ ಕೊಡುತ್ತೆ. ಆದ್ರೆ ಈ ಪುಣ್ಯ ಮತ್ತು ಪಾಪ ಏನ್ ಕೊಡುತ್ತೆ, ಏನ್ ಕೊಡುತ್ತೆ ಅಂದ್ರೆ ಶಾಸ್ತ್ರ ಹೇಳುವಂತದ್ದು ಮೂರನ್ನು ಕೊಡುತ್ತೆ. ಒಂದು ಸಾಧನ, ಬಾಡಿ. ನೀವು ಎಷ್ಟು ಪುಣ್ಯ ಮಾಡಿದ್ರೋ ಅಷ್ಟು ಪುಣ್ಯವನ್ನ ಅನುಭವಿಸೋದಕ್ಕೆ, ಅಂದ್ರೆ ಒಂದೇ ಸರಿ ಮುಗಿಸ್ಬೇಕು ಅಂತಲ್ಲ, ಟೋಟಲ್ ನಿಮ್ಮ ಪುಣ್ಯದ ಸಂಪಾದನೆಗೆ ತಕ್ಕಂತೆ ಎಷ್ಟು ಬೇಕೋ ಆ ಅನುಭವಿಸಕ್ಕೆ, ಅಂದ್ರೆ ಯಾವ ವಸ್ತುವನ್ನ ಅನುಭವಿಸಕ್ಕೆ ಯಾವ ಶರೀರ ಬೇಕೋ ಆ ಶರೀರವನ್ನ ಕೊಡುತ್ತೆ, ಶರೀರವನ್ನ ಕೊಡೋದು. ನೆಕ್ಸ್ಟ್ ಸಾಧನ ಆಯ್ತು. ನೆಕ್ಸ್ಟ್ ವಿಷಯ. ವಿಷಯ ಅಂತಂದಾಗ ವಸ್ತು. ವಸ್ತು ಬೇಕಲ್ಲ, ವಸ್ತು ಇದ್ರೆ ತಾನೇ ನಮ್ಗೆ ಎಂಜಾಯ್ ಮಾಡಕ್ಕಾಗೋದು, ಪ್ಲೆಷರ್ ಸಿಗೋದು, ಸುಖ ಸಿಗೋದು. ಸೊ ಆ ವಸ್ತುವನ್ನ ಕರ್ಮ ಕೊಡುತ್ತೆ. ಮೂರನೇದು ಎನ್ವಿರಾನ್ಮೆಂಟ್, ಲೋಕ.
ಎನ್ವಿರಾನ್ಮೆಂಟ್ ಅಥವಾ ಲೋಕ. ಎನ್ವಿರಾನ್ಮೆಂಟ್ ಅಂದ್ರೆ ಭೂಲೋಕದಲ್ಲಿರುವಂತಹ ಎನ್ವಿರಾನ್ಮೆಂಟ್ ಅಂತ ಇಟ್ಕೋಬಹುದು, ಬೇರೆ ಬೇರೆ ಲೋಕ ಅಂತಾನು ಇಟ್ಕೋಬಹುದು. ಶಾಸ್ತ್ರ ಎರಡಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದೆ. ಸೊ ಹಾಗಾಗಿ ನಮ್ಮ ಕರ್ಮದಿಂದ ನಮಗೆ ಸಿಗುವಂತಹ ಶರೀರ, ನಾನು ಸೊಳ್ಳೆಯಾಗಿ ಹುಟ್ಬೇಕಾ, ಹಂದಿಯಾಗಿ ಹುಟ್ಬೇಕಾ, ನಾಯಿಯಾಗಿ ಹುಟ್ಬೇಕಾ, ಮನುಷ್ಯನಾಗಿ ಹುಟ್ಬೇಕಾ, ದೇವತೆಗಳು ಅಂತಿದ್ರೆ ದೇವತೆಗಳಾಗಿ ಹುಟ್ಬೇಕಾ, ಅದು ಡಿಸೈಡ್ ಮಾಡೋದು ಕರ್ಮ. ನನಗೆ ಸಿಗುವಂತಹ ಆಬ್ಜೆಕ್ಟ್ಸ್, ಆಬ್ಜೆಕ್ಟ್ಸ್ ಆಫ್ ಎಂಜಾಯ್ಮೆಂಟ್, ವಿಷಯ, ನನಗೆ ತಿನ್ನೋದಕ್ಕೆ ಏನ್ ಸಿಗ್ಬೇಕು, ನನಗೆ ಎಷ್ಟು ಸಂಪತ್ತು ಹುಟ್ಟುತ್ತಾನೆ, ಆಮೇಲೆ ಗಳಿಸ್ಕೊಳ್ಳೋದೆಲ್ಲ ನನ್ನ ಒಂದು ಪರಿಶ್ರಮದಿಂದ, ಆಮೇಲಿಂದ ಯಾವುದು ಕೂಡ ಪ್ರಾರಬ್ಧ ಅಲ್ಲ, ಕರ್ಮ ಅಲ್ಲ. ಹುಟ್ಟುತ್ತಾ ಬರ್ತೀಯಲ್ಲ, ಬರುತ್ತಲ್ಲ, ಹುಟ್ಟ ತಕ್ಷಣ ನನಗೆ ಒಂದಷ್ಟು ಸಿಗತ್ತಲ್ಲ, ಆ ವಸ್ತುಗಳು, ಆ ಎಂಜಾಯ್ಮೆಂಟ್ಸ್ ಇದೆಲ್ಲ ಸಿಗುವಂಥದಕ್ಕೆ ಬರುತ್ತಲ್ಲ ಆ ವಸ್ತುಗಳು, ಅದು ಸಿಗುವಂಥದ್ದು ಕರ್ಮದಿಂದ. ಮೂರನೇದು, ನಾನು ಯಾರ ಮನೇಲಿ ಹುಟ್ಟಬೇಕು, ನಾನು ಯಾವ ಲೋಕದಲ್ಲಿ ಹುಟ್ಟಬೇಕು, ನನಗೆ ಯಾವ ಒಂದು ಸಮಾಜ ಇರಬೇಕು, ನನಗೆ ಯಾವ ಒಂದು ಎನ್ವಿರಾನ್ಮೆಂಟ್ ಇರಬೇಕು, ಈ ಮೂರನ್ನು ಕೂಡ ಕೊಡೋದು ಕರ್ಮ ಫಲಗಳೇ. ಆದ್ರಿಂದ ಸ್ವರ್ಗ ನರಕ ಅನ್ನುವಂಥದ್ದು ಇದೆ ಅಂತ ಶಾಸ್ತ್ರ ಹೇಳಿರೋ ದೃಷ್ಟಿಯಿಂದ ಸ್ವರ್ಗ ನರಕಗಳಿರಬಹುದು. ಭೂಹು ಭುವಃ ಸುವಃ ಮಹ ಜನಃ ತಪಃ ಸತ್ಯಲೋಕ ಇರ್ಬೋದು, ಅತಲ ವಿತಲ ಸುತಲ ಪರ ತಲಾತಲ ಮಹಾತಲ ರಸಾತಲ ಪಾತಾಳ ಇರ್ಬೋದು. ಇನ್ನೊಂದು ಹದಿನೈದು ಇಟ್ಕೊಳ್ಳಿ, ಎಷ್ಟಾರು ಇಟ್ಕೊಳ್ಳಿ. ನಿಮ್ಮ ಒಂದು ಕರ್ಮದ ದೃಷ್ಟಿಯಿಂದ ಯಾವ ಲೋಕ ಅಂದ್ರೆ ಎನ್ವಿರಾನ್ಮೆಂಟ್, ನಿಮಗೆ ಯಾವ ದೇಹ, ದೇಹ ಮತ್ತು ವಿಷಯ, ಈ ಮೂರು ಕೂಡ ತೀರ್ಮಾನ ಆಗುತ್ತೆ. ಧನ್ಯವಾದ. ಮುಂದಿನ ಪ್ರಶ್ನೆ
ಸರ್ ನಮಸ್ತೆ.
ಪ್ರದೀಪ್ ಸರ್ ಯಾವ್ದಾದ್ರು ಹಾ ಹೇಳಿ.
ನಮಸ್ತೆ. ಆ ಸಾತ್ವಿಕಾಂಶ ಮತ್ತೆ ರಾಜಸಿಕ ಅಂಶದಿಂದ ಈ ಪಂಚ ಜ್ಞಾನೇಂದ್ರಿಯಗಳು, ನಾಲ್ಕು ಅಂತಃಕರಣ, ಕರ್ಮೇಂದ್ರಿಯಗಳು, ಪಂಚಪ್ರಾಣಗಳು ಹತ್ತೊಂಬತ್ತರ ತನಕ ಅರ್ಥ ಆಯ್ತು. ಕೊನೆಯ ಈ ತಾಮಸಿಕ ಅಂಶದಿಂದ ಇನ್ನ ಇದು ಸ್ವಲ್ಪ I was not able to follow. Could you please repeat?
Okay, so ಒಂದ್ಸರಿ ಸಣ್ಣದಾಗಿ ಹೇಳ್ಬಿಡ್ತೀನಿ, ಸೊ that ಎಲ್ಲರಿಗೂ ಗೊತ್ತಾಗ್ಲಿ.
Hmm hmm.
ಪಂಚ ಸೂಕ್ಷ್ಮ ಮಹಾಭೂತಗಳು ಬಂದ್ವು, ಆಕಾಶ, ವಾಯು, ತೇಜಃ, ಆಪಹ, ಪೃಥ್ವಿ, ಐದು ಪಂಚಮಹಾಭೂತಗಳು ಸೂಕ್ಷ್ಮ ರೀತಿಯಲ್ಲಿ ಇದ್ವು. ಅದರ ಒಂದು ಸಾತ್ವಿಕ ಅಂಶದಿಂದ, ಸಾತ್ವಿಕ ಅಂದ್ರೆ ಜ್ಞಾನ, ಸೊ ಜ್ಞಾನದ ಅಂಶದಿಂದ ಏನ್ ಬಂತು ಅಂದ್ರೆ ಪಂಚ ಜ್ಞಾನೇಂದ್ರಿಯಗಳು ಮತ್ತು ಅಂತಃಕರಣ, ಅಂದ್ರೆ ಐದು ಪ್ಲಸ್ ನಾಲ್ಕು ಒಂಬತ್ತು ಬಂತು. ಅದೇ ಐದರ ರಾಜಸಾಂಶದಿಂದ ಅಂದ್ರೆ ಆಕ್ಟಿವಿಟಿ, ಕ್ರಿಯೆ, ಚಟುವಟಿಕೆ, ಅದರಿಂದ ಏನ್ ಬಂತು? ಪಂಚ ಪ್ರಾಣಗಳು ಮತ್ತು ಪಂಚ ಕರ್ಮೇಂದ್ರಿಯಗಳು, ಹತ್ತು, ಹತ್ತು ಪ್ಲಸ್ ಐದು ಹತ್ತೊಂಬತ್ತು ಬಂತು. ಈಗ ಮೂರನೇದು, ಅದೇ ಪಂಚ ಸೂಕ್ಷ್ಮ ಭೂತಗಳಿಂದ ತಾಮಸಾಂಶದಿಂದ ಏನ್ ಬಂತು? ತಾಮಸಾಂಶ ಅಂತಂದಾಗ ಇನರ್ಷಿಯಾ ಅಂತ ಹೇಳಿದ್ವಿ. ಅಂದ್ರೆ ಅಲ್ಲಿ ಜ್ಞಾನವೂ ಇಲ್ಲ, ಅಲ್ಲಿ ಕ್ರಿಯೆಯೂ ಇಲ್ಲ, ಜಡ. ಕನ್ನಡದಲ್ಲಿ ಸಿಂಪಲ್ ಆಗಿ ಪದ ಹೇಳ್ಬೋದು, ಜಡ. ಜಡ ಜಡ ಅಂದ್ರೆ ಯಾವುದು? ನಮಗೆ ಕಣ್ಣಿಗೆ ಮುಂದೆ ಕಾಣಿಸ್ತಾ ಇರೋದೆಲ್ಲವೂ ಜಡವೇ ಅಲ್ವಾ? ಪ್ರಪಂಚ ಜಡ, ದೇಹ ಜಡ, ಯಾಕಂದ್ರೆ ಸತ್ತ ಮೇಲೆ ನೋಡಿದ್ರೆ ಜಡವೇ ಅದು. ಸೊ ಹಾಗಾಗಿ ಆ ಸೂಕ್ಷ್ಮ ಭೂತಗಳು ಸ್ಥೂಲ ಭೂತಗಳಾದವು. ಈ ಪಂಚಮಹಾಭೂತಗಳು ಯಾವ್ದಿತ್ತು? ಆಕಾಶ, ವಾಯು, ತೇಜಸ್ಸು, ಆಪಹ, ಪೃಥ್ವಿ. ಅದೇ ಆಕಾಶ, ವಾಯು, ತೇಜಸ್ಸು, ಆಪಹ, ಪೃಥ್ವಿ ಇದೇ ಆದವು. ಆದ್ರೆ ಸೂಕ್ಷ್ಮ ರೀತಿಯಲ್ಲಿದ್ದು ಸ್ಥೂಲ ರೀತಿಗೆ ಬಂದವು.
ಈ ಸೂಕ್ಷ್ಮ ರೀತಿಯಿಂದ ಸ್ಥೂಲ ರೀತಿಗೆ ತಂದಿದ್ ಯಾವುದು ಅಂದ್ರೆ ಮಧ್ಯದ ಪ್ರಾಸೆಸ್ is called ಪಂಚೀಕರಣ. ಪಂಚೀಕರಣ ಅಂದ್ರೇನು? ಒಂದು ಅಂಶ ಯಾವ್ದು ಬೇಕೋ ಅಂಶ ಅಂತ ತಗೊಂಡು ಐವತ್ತು ಪರ್ಸೆಂಟ್ ಅದು ಹಾಕೋದು, ಇನ್ನು ಉಳಿದಂತದನ್ನೆಲ್ಲ ಹನ್ನೆರಡುವರೆ ಪರ್ಸೆಂಟ್ ಹಾಕುವಂಥದ್ದು. ಇದಕ್ಕೆ ನನ್ನ ಹತ್ರ ಮೋಸ್ಟ್ಲಿ ಒಂದು ಟೇಬಲ್ ಇಮೇಜ್ ಪಿಕ್ಚರ್ ಇದೆ, ಅದನ್ನ ನಾನು ನಮ್ಮ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಕೂಡ ಹಾಕ್ತೀನಿ. ಬೇಸಿಕಲಿ ಏನು ಅಂತಂದ್ರೆ ಒಂದು ಅಂಶ ಯಾವ್ದು ಪ್ರಮುಖವಾಗಿದೆಯೋ, ಅಂದ್ರೆ ಈಗ ನೀವು ಇಲ್ಲಿ ನೀರು ಅಂತ ತಗೊಳ್ತೀರಾ, ನೀರ್ ಕುಡಿತೀರಾ, ಅದು ಬರೀ ನೀರಲ್ಲ ಆಕ್ಚುಲಿ, ಅದು ಸ್ಥೂಲಭೂತವಾದಂತಹ ನೀರಾಗಿರೋದ್ರಿಂದ ಆ ನೀರಿನಲ್ಲಿ ಐವತ್ತು ಪರ್ಸೆಂಟ್ ನೀರಿದೆ, ಐವತ್ತು ಪರ್ಸೆಂಟ್ ನೀರು ಲಿಕ್ವಿಡ್, ಇನ್ನು ಹನ್ನೆರಡೂವರೆ ಪರ್ಸೆಂಟ್ ಅದರಲ್ಲಿ ಸ್ವಲ್ಪ ಟೆಂಪರೇಚರ್ ಇದೆ, ಅದು ಎಷ್ಟು ಪರ್ಸೆಂಟೇಜ್ ಆರೋ ಇಟ್ಕೊಳ್ಳಿ, ಫೈರ್ ಪ್ರಿನ್ಸಿಪಲ್ ಇದೆ. ಅದರಲ್ಲಿ ಸ್ವಲ್ಪ ಗಂಧ ಇದ್ದೇ ಇದೆ, ಪೃಥ್ವಿ ಅಂಶ ಇದ್ದೇ ಇದೆ, ಸಾಲಿಡ್ ಇದ್ದೇ ಇದೆ, ಅದರಲ್ಲಿ ಆಕಾಶದ ಅಂಶ ಇದ್ದೇ ಇದೆ. ಈ ರೀತಿ ಬೇರೆ ಎಲ್ಲ ಅಂಶಗಳು ಸೇರ್ಕೊಂಡಿರುತ್ತೆ. ಅದೆಲ್ಲ ಹನ್ನೆರಡೂವರೆ ಪರ್ಸೆಂಟ್ ಅಷ್ಟೇ ಇರೋದ್ರಿಂದ ಅದು ಕಡಿಮೆ ಕಾಣುತ್ತೆ, ಹೆಚ್ಚು ವ್ಯಕ್ತ ಆಗೋದು ಲಿಕ್ವಿಡ್. ಹಾಗೆ ಇಲ್ಲಿ ನಿಮ್ಗೆ ವಾಯು ಫೀಲ್ ಆಗತ್ತಲ್ಲ, ಇಲ್ಲಿ ಟಚ್ ಆಗಿ ಫೀಲ್ ಆಗ್ತಾ ಇದೆಯಲ್ಲ, ಇದರಲ್ಲಿ ಸ್ವಲ್ಪ ಅಂಶ ಪೃಥ್ವಿ ಇದೆ, ಸ್ವಲ್ಪ ಅಂಶ ಆಕಾಶ ಇದೆ, ಸ್ವಲ್ಪ ಅಂಶ ಜಲ ಇದೆ, ಸ್ವಲ್ಪ ಅಂಶ ಅಗ್ನಿ ಇದೆ. ಆದ್ರೆ ಐವತ್ತು ಪರ್ಸೆಂಟ್ ಹೆಚ್ಚು ಅಂಶ ಯಾವ್ದಿದೆ ಅಂತಂದ್ರೆ ಅದರಲ್ಲಿ ವಾಯು ಇದೆ. ಹಾಗಾಗಿ ನಾವು ಇದನ್ನ ಹೇಳ್ತೀವಿ. ಸೊ ಕೊನೆಯ ಇದು ಯಾವುದು ಅಂದ್ರೆ ಸ್ಥೂಲ ಮಹಾಭೂತಗಳು, ನಮ್ಮ ಕಣ್ಣು ಕಾಣುವಂತಹ ಪಂಚಮಹಾಭೂತಗಳು. ಧನ್ಯವಾದ.
ಹಾ, ಪ್ರಮೋದ್ ಸರ್,
ಹಾ
ಅದೇ ಇದು ಯೂಟ್ಯೂಬ್ ಅಲ್ಲಿ ಪ್ರಶ್ನೆ ಇದೆ.
ಹಾ
ಸೊ ಮೊದಲನೇ ಎರಡು ಪ್ರಶ್ನೆ ಕೇಳೋದಾದ್ರೆ, ಒಬ್ರು ಅಧಿದೇವತೆಗಳ ಅವಶ್ಯಕತೆ ಏಕೆ, ದೇವನೊಬ್ಬನೇ ಅಲ್ಲವೇ ಅಂತ ದತ್ತಾತ್ರೇಯ ಅವ್ರು ಕೇಳ್ತಾ ಇದಾರೆ. ಹಾಗೆ ಅದಕ್ಕೆ ಕನೆಕ್ಟೆಡ್ ಆಗಿ ಪ್ರಭಾಕರ್ ಅವರು ಈ ಮೂರು ಗುಣಗಳನ್ನೇ ನಾವು ದುರ್ಗಾ ಅಂತ ಕರಿತೀವ, ತತ್ವಗಳನ್ನೇ ದುರ್ಗಾ ಅಂತ ಕರಿತೀವ ಅಂತ ಕೇಳ್ತಾ ಇದಾರೆ.
Correct, very good question. ಈ ಮೂರನ್ನೇ ದುರ್ಗಾ ಅಂತ ಕರಿತೀವ ಅಂತ ಕೇಳ್ತಾ ಇರೋದು. ಸೊ ಈ ಮೂರನ್ನೇ ದುರ್ಗಾ ಅಂತಾನೂ ಕರಿಬಹುದು, ಮೂರನ್ನೇ ದೇವಿ ಅಂತ ಕರಿಬಹುದು, ಅಥವಾ ಆದಿಶಕ್ತಿ ಅಂತ ಕರಿಬಹುದು. ಬರೀ ದುರ್ಗಾ ಅಂತ ಕರೆಯೋದ್ರೆ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಬಟ್ ನಾನು ಆಗ್ಲೇ ಹೇಳಿದೆ, ಈ ಮೂರು ಶಕ್ತಿಗಳನ್ನೇ ನಾವು ಏನಂತ ಹೇಳ್ತೀವಿ? ಬ್ರಹ್ಮನಿಗೆ ಕ್ರಿಯೇಷನ್ ಕೊಡುವಂತಹ ಶಕ್ತಿ, ವಿಷ್ಣುಗೆ ಅಹ್ ಸಸ್ಟೆನೆನ್ಸ್ ಶಕ್ತಿ, ಶಿವನಿಗೆ ಡಿಸ್ಟ್ರಕ್ಷನ್ ಶಕ್ತಿ ಕೊಡುವಂತಹ ಈ ಮೂರು ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾಪಾರ್ವತಿ ಅಥವಾ ಮಹಾದುರ್ಗೆಯ ಸ್ವರೂಪಿಣಿಯನ್ನೇ ಮಾಯೆ, ಪ್ರಕೃತಿ ಅಂತ ಕರೆಯುವಂಥದ್ದು. ಈ ಮಾಯೆಯನ್ನೇ ಆ ರೀತಿಯಲ್ಲಿ ಕರಿತೀವಿ. ಹಾಗಾಗಿ ಸತ್ವ ರಜಸ್ತಮಸ್ ಗುಣಗಳಲ್ಲಿ ಅದನ್ನ ತಗೋಬಹುದು. ಯಾವ್ದನ್ನ ಹೆಚ್ಚು ಸತ್ವ ಅಂತ ಕರಿತೀವಿ? ಮೂರನ್ನು ಯಾವತ್ತೂ ವ್ಯತ್ಯಾಸ ಮಾಡಬಾರ್ದು. ಆದ್ರೂ ನೀವು ಕೇಳಿರೋದಕ್ಕೆ ಹೇಳಿದ್ರೆ ಸತ್ವ ಅಂತ ಅಂದಾಗ ನಾವ್ ಯಾವ್ದು ಅಂತ ಹೇಳ್ತೀವಿ? ಜ್ಞಾನ. ಜ್ಞಾನ ಅಂತ ಅಂದಾಗ ನಾವ್ ಯಾವ್ದು ಅಂತ ಹೇಳ್ತೀವಿ? ಸರಸ್ವತಿ. ರಜಸ್, ರಜಸ್ ಅಂತ ಅಂದ ತಕ್ಷಣ ಏನಂತೀವಿ? ಆಕ್ಷನ್. ಆಕ್ಷನ್ ಮಾಡೋದಕ್ಕೆ ಏನ್ ಬೇಕು? ಸಂಪತ್ತು ಬೇಕು, ರಿಸೋರ್ಸಸ್ ಬೇಕು, ಏನೋ ಒಂದ್ ಬೇಕು. ಅದಕ್ಕೆ ಅಂತೀವಿ ಲಕ್ಷ್ಮಿ, ಚಂಚಲೆ. ರಜಸ್ ಕೂಡ ಚಂಚಲೆ, ಕ್ರಿಯಾತ್ಮಕ. ತಮಸ್, ತಮಸ್ ಅಂದಾಗ ಏನಂತೀವಿ? ಡಿಸ್ಟ್ರಕ್ಷನ್.
ಇನರ್ಷಿಯಾ, ಅಲ್ಲಿ ಏನೂ ಇಲ್ಲ ಆದ್ರೆ ನಾಶ, ಅದಕ್ಕೆ ದುರ್ಗೆ ಅಥವಾ ಪಾರ್ವತಿ. ಹಾಗಾಗಿ ದೇವಿಯ ಸ್ವರೂಪ ಅಂತ ಕರೀಬಹುದು ಅನ್ನೋದು ಖಂಡಿತ. ಸೊ ಆದಿಶಕ್ತಿಯ ಸ್ವರೂಪಿಣಿ ಅಂತಂದ್ರೆ ಮಾಯೆ ಅಂತ. ಸೊ ಇದು ಮೊದಲನೇ ಪ್ರಭಾಕರ್ ಅವರ ಪ್ರಶ್ನೆ. ಇನ್ನೊಂದು, ಈ ಅಧಿದೇವತೆಗಳ ಒಂದು ಅವಶ್ಯಕತೆ ಇದೆಯಾ? Vedanta ಜ್ಞಾನಕ್ಕೆ ಅವಶ್ಯಕತೆ ಇಲ್ಲ, ಆದ್ರೆ ಜಗತ್ತನ್ನು ಅಪ್ರಿಶಿಯೇಟ್ ಮಾಡೋದಕ್ಕೆ ಅವಶ್ಯಕತೆ ಇದೆ. ನಮಗೆ ತತ್ವಜ್ಞಾನ ಆಗಬೇಕು, ನನಗೆ ನನ್ನ ಆತ್ಮಸ್ವರೂಪ ತಿಳಿಬೇಕು, ನನ್ನ Moksha ಆಗ್ಬೇಕು, ಇದೆಲ್ಲ ತಿಳ್ಕೊಳ್ಳೇಬೇಕಾ? ಇದನ್ನ ನಂಬ್ಲೇಬೇಕಾ? ನಂಬ್ಲೇಬೇಕು ಅಂತಿಲ್ಲ, ನಂಬಿದ್ರೆ ಒಳ್ಳೇದು, ಒಳ್ಳೆ ಸದ್ಭಾವನೆಯನ್ನ ಬೆಳೆಸತ್ತೆ. ಯಾವ ರೀತಿ ಅಂತಂದಾಗ, ಈ ಅಧಿದೇವತೆಗಳನ್ನ ಹಿಡದೆ ಹಿಡ್ಕೊಳ್ದೆ ಹೋದ್ರೆ ನಮಗ್ ಕಾಣೋದೆಲ್ಲ ಏನು ಅಂತ ಕಾಣತ್ತೆ ಅಂತಂದ್ರೆ, ನಮಗ್ ಕಾಣೋದೆಲ್ಲ ವಸ್ತುಗಳಾಗಿ ಕಾಣುತ್ತೆ. ಆ ವಸ್ತುಗಳೆಲ್ಲ ಯಾಕಿದೆ ಅಂತ ಅಂದಾಗ ಮನುಷ್ಯನಿಗೆ ಯಾವ ರೀತಿ ಭಾವನೆ ಅಂದ್ರೆ, ಇಡೀ ಜಗತ್ತೆಲ್ಲವೂ ಯಾಕಿದೆ ಅಂದ್ರೆ ನನ್ನ ಉಪಯೋಗಕ್ಕಿದೆ. The whole world is for my use. ಅದಕ್ಕೆ ನಾವ್ ಏನ್ ಮಾಡ್ತೀವಿ? We start exploiting the world. ಆದ್ರೆ ಈ ಒಂದೊಂದು ಜಡ ಪದಾರ್ಥದ ಹಿಂದೆಯೂ ಕೂಡ ಒಂದು ಚೈತನ್ಯವನ್ನ ಗುರುತಿಸಿ ಅಲ್ಲೊಂದು ದೇವತೆ ಅಂತ ಹೇಳಿದಾಗ ನಾನು ಅದನ್ನ ಗೌರವಿಸ್ತೀನಿ, ನಾನು ಅದನ್ನ ಪೂಜಿಸ್ತೀನಿ, ನಾನು ಅದನ್ನ ಕನ್ಸರ್ವ್ ಮಾಡ್ತೀನಿ, ಪ್ರಿಸರ್ವ್ ಮಾಡ್ತೀನಿ, ಪ್ರೊಟೆಕ್ಟ್ ಮಾಡ್ತೀನಿ ಮತ್ತು ಮುಂದಕ್ಕೆ ಪ್ರಾಪಗೇಟ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಹಾಗಾಗಿ ಇವತ್ತು ನಾವು ಯಾವ್ದನ್ನ ಸಸ್ಟೈನಬಲ್ ಲೈಫ್ ಸ್ಟೈಲ್ ನ ಜೀವಿಸ್ಬೇಕು ಅಂತ ಹೇಳ್ತೀವಿ, ಅದಕ್ಕೋಸ್ಕರ ಈ ಒಂದು ನಂಬಿಕೆ, ಧಾರ್ಮಿಕ ನಂಬಿಕೆ ಒಳ್ಳೇದು. Proof no proof. ಇನ್ನು ಏನಕ್ಕೆ ಇದು ಬೇಕಾಗತ್ತೆ ಅಂತ ಅಂದ್ರೆ, ನಮಗೆ ಒಂದು ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ನಾವು ಟ್ರಾನ್ಸ್ಮೈಗ್ರೇಟ್ ಆಗ್ತೀವಿ, ಪುನರ್ಜನ್ಮಕ್ಕೆ ಹೋಗ್ತೀವಿ. ಆ ಪುನರ್ಜನ್ಮಕ್ಕೆ ಹೋದಾಗ ನನ್ನ ಮುಂದಿನ ಜನ್ಮದ ಮನಸ್ಸು ಯಾಕೆ ಹೀಗಿದೆ, ನನ್ ಮನಸ್ಸು ಮಾಡಿದ್ದನ್ನೆಲ್ಲ ಯಾರು ನೋಟ್ ಮಾಡ್ಕೊಂಡಿದ್ದು, ನಾನ್ ನೋಡಿದ್ದನ್ನೆಲ್ಲ ಯಾರು ನೋಟ್ ಮಾಡಿದ್ದು, ನಾನ್ ಕೇಳಿದ್ದನ್ನೆಲ್ಲ ಯಾರು ನೋಟ್ ಮಾಡಿದ್ದು ಅಂತಂದಾಗ ಒಂದರ್ಥದಲ್ಲಿ ನೀವು ಹೇಳಿದ ಹಾಗೆ ಒಂದೇ ದೇವರು ಅಂತ ಹೇಳಿ ಈಶ್ವರ ಎಲ್ಲವನ್ನ ಕರ್ಮಫಲದಾತದಂತ ಮಾಡ್ಕೊಂಡ ಅಂತ ಹೇಳ್ಬಹುದು. No question, perfectly correct, no need to change. ಆದ್ರೆ ಹೇಗೆ ಈಶ್ವರ ಈಶ್ವರ ಅಂತ ಕರೆಸ್ಕೊಳ್ಳುವಂತ ಒಂದು ಭಾವನೆ ಇಟ್ಕೋತೀವೋ, ಈಶ್ವರಂಗೆ ಹಲವಾರು ಜನ ಕೆಲಸ ಮಾಡೋರು ಇರ್ತಾರೆ. ಸಣ್ಣ ಸಣ್ಣ ಅಕೌಂಟೆನ್ಸಿ ಕೆಲ್ಸಕ್ಕೆಲ್ಲ ಅವ್ನು ಬರೋದಿಲ್ಲ ಅಂತ ಹೇಳಿ ಕಣ್ಣಿನಲ್ಲಿ ಆಗುವಂತಹ ಎಲ್ಲ ಕ್ರಿಯೆಗಳನ್ನ ನಾವ್ ಅವತ್ತೇ ನೋಡಿದ್ವಿ. ದೇವತೆಗಳು ಏನೇನ್ ಮಾಡ್ತಾರೆ ಅಂದ್ರೆ ಐದು ಕೆಲಸ ಮಾಡ್ತಾರೆ. ಎನರ್ಜೈಸ್ ಮಾಡ್ತಾರೆ. ಕಣ್ಣು ನೋಡ್ಬೇಕು ಅಂದ್ರೆ ಶಕ್ತಿ ಯಾರು ಕೊಡ್ಬೇಕು? ಆದಿತ್ಯ. ಯಾಕೆ? ನನ್ ನೋಡ್ಬೇಕು ಅಂದ್ರೆ ಫಾರ್ಮ್ಸ್ ಬೇಕು ಅಂದ್ರೆ ಬೆಳಕು ಬೇಕು. ನನಗೆ ನಾಲಿಗೆಯಲ್ಲಿ ಟೇಸ್ಟ್ ಬಡ್ ಬರಬೇಕು ಅಂದ್ರೆ ಅಲ್ಲಿ ಲಿಕ್ವಿಡ್ ಬೇಕು, ವರುಣ. ಈ ರೀತಿ ಒಂದೊಂದು ಏನ್ ಮಾಡ್ತಾರೆ? They energise, they energise. Second, ನಾನು ಏನೇನ್ ಮಾಡ್ತೀನೋ ಕರ್ಮ ಆ ಒಂದು ಇಂದ್ರಿಯಗಳಲ್ಲಿ ಅಥವಾ ಆ ಮನಸ್ಸಿನ ಅಂತಃಕರಣದಲ್ಲಿ ಯಾವ್ಯಾವ ಭಾಗವನ್ನು ಉಪಯೋಗಿಸಿ ಮಾಡ್ತೀನೋ ಅದರ ಕರ್ಮವನ್ನೆಲ್ಲ ಸಾಕ್ಷೀಭೂತವಾಗಿ ನೋಡ್ತಾರೆ. You can't say I am hiding any everything from everyone. You can't hide it from the ಅಧಿದೇವತಾಸ್. ಇದನ್ನ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ? You will be conscious while doing wrong actions.
ಅದೊಂದು. ನೆಕ್ಸ್ಟ್, ಅವರು ವಿಟ್ನೆಸ್ ಮಾಡ್ತಾರೆ ಸಾಕ್ಷಿಯಾಗಿ, ಅಷ್ಟೇ ಅಲ್ಲದೆ ಅದನ್ನ ನೋಟ್ ಮಾಡ್ಕೋತಾರೆ ಕರ್ಮವನ್ನ ಕರ್ಮ ಫಲದ ರೀತಿಯಲ್ಲಿ. ಹಾ, ಕಣ್ಣನ್ನ ಈ ರೀತಿ ಉಪಯೋಗಿಸ್ದ, ಮನಸ್ಸನ್ನ ಈ ರೀತಿ ಉಪಯೋಗಿಸ್ದ, ಇಂಥ ಒಳ್ಳೆ ಮನಸ್ಸು ಕೊಟ್ರು ಈ ರೀತಿ ಉಪಯೋಗಿಸಿದ್ರಿಂದ ಏನ್ ಮಾಡ್ತಾರೆ, ನೆಕ್ಸ್ಟ್ ಸರಿ ಜನ್ಮ ಬಂದಾಗ ಅಥವಾ ಮುಂದೆ ಯಾವಾಗ್ಲೇ ಜನ್ಮ ಬಂದಾಗ ಇಷ್ಟು ಒಳ್ಳೆ ಉಪಕರಣ ಕೊಡ್ಬೇಕಾಗಿಲ್ಲ, ಇವನ್ ಮನಸ್ಥಿತಿ ಇಷ್ಟು ಸಾಕು ಅಂತ ಹೇಳಿ ಕಡಿಮೆ ಕೊಡ್ತಾರೆ. ಸೊ ಹಾಗಾಗಿ ಕರ್ಮ ಫಲದಾತ ಈಶ್ವರನೇ ಆದ್ರೂ ಕೂಡ ಸಣ್ಣ ಸಣ್ಣ ಕೆಲಸವನ್ನ ಮಾಡ್ಲಿಕ್ಕೆ ಅಧಿದೇವತೆ ಅಂತ ಇಟ್ಕೊಂಡಿದೀವಿ ಇಟ್ಕೊಂಡಿದೀವಿ ಒಪ್ಕೊಳ್ಳೇಬೇಕು ಅಂತಿಲ್ಲ, ಒಪ್ಕೊಂಡ್ರೆ ಅಪ್ರಿಶಿಯೇಟ್ ಮಾಡೋದಕ್ಕೆ ಸುಲಭ ಆಗತ್ತೆ, ಒಳ್ಳೇದಾಗತ್ತೆ. ಸೊ ಹಾಗಾಗಿ ಅಧಿದೇವತೆಯನ್ನು ಒಪ್ಪಬಹುದು, ಒಪ್ಪದೇ ತಪ್ಪು. ಧನ್ಯ. ಇನ್ ಒಂದ್ ಪ್ರಶ್ನೆ ತಗೋಬಹುದು ಸರ್?
ನಮಸ್ಕಾರ ಸರ್, ನನ್ ಗಾಯತ್ರಿ ಅಂತ.
ಹಾ,
ಇವತ್ತೊಂದು ಅಭಿನ್ನ ನಿಮಿತ್ತ ಉಪಾದಾನ ಕಾರಣ ಅಂತ ಹೇಳಿದ್ರಿ, ಹಾಗಂದ್ರೆ ಏನು ನಂಗೆ ಗೊತ್ತಾಗ್ಲಿಲ್ಲ, ಸ್ವಲ್ಪ ಹೇಳ್ತೀರಾ?
ತುಂಬಾ ಒಳ್ಳೆ ಪ್ರಶ್ನೆ, ನನ್ಗಲ್ಲಿ ಸಮಯಕ್ಕಿಂತ ಇದಾಯ್ತು. ನಿಮಿತ್ತ ಕಾರಣ ಅಂತಂದಾಗ ಉದಾಹರಣೆ ಕೊಡ್ತೀನಿ. ನಿಮಿತ್ತ ಕಾರಣ ಅಂತಂದಾಗ ಏನಾಗತ್ತೆ, ನಾನು ಅವಾಗ್ಲೇ ಕೊಟ್ಟೆ potter, pot, clay. Potter is the ನಿಮಿತ್ತ ಕಾರಣ, ಕುಂಬಾರ ನಿಮಿತ್ತ ಕಾರಣ, ಮಣ್ಣು ಉಪಾದಾನ ಕಾರಣ, ಪಾಟ್ ಮಡಿಕೆ ಬಂದಂತಹ ಕಾರ್ಯ. ಇಲ್ಲಿ ವ್ಯಕ್ತಿ ಉಪಾದಾನ ಕಾರಣನಾದ, ಆ ವ್ಯಕ್ತಿ ನಿಮಿತ್ತ ಕಾರಣನಾದ, ಮಣ್ಣು ಉಪಾದಾನ ಕಾರಣವಾಯಿತು. ಈಗ ಜಗತ್ತಿಗೆ ನಿಮಿತ್ತ ಕಾರಣ ಉಪಾದಾನ ಕಾರಣ ಯಾವುದು ಅಂದಾಗ ಹಲವಾರು ಜನ ಏನ್ ಹೇಳ್ತಾರೆ ಅಂದ್ರೆ, ಭಗವಂತ ಇದ್ದ, ಪಂಚಮಹಾಭೂತಗಳಿದ್ವು, ಅದನ್ನ ಉಪಯೋಗಿಸಿ ಮಾಡ್ದ ಅಂತ. ಆಗ ಆ ಅರ್ಥದಲ್ಲಿ ಈವನ್ ಹಿಂದೂ ಧರ್ಮದಲ್ಲಿ ಹಲವಾರು ಕಡೆ ಅದೇ ರೀತಿಯಲ್ಲಿರುವಂಥದ್ದು. ಏನು ಅಂದ್ರೆ ಭಗವಂತ ನಿಮಿತ್ತ ಕಾರಣ ಮಾತ್ರ, ಅಂದ್ರೆ ಇಂಟೆಲಿಜೆಂಟ್ ಪ್ರಿನ್ಸಿಪಲ್ ಮಾತ್ರ, ಹೇಗೆ ಪಾಟರ್ ಇಂಟೆಲಿಜೆನ್ಸ್ ಮಾತ್ರ ಇತ್ತು ಹಾಗೆ. ಆದ್ರೆ ಈ ಪಂಚಮಹಾಭೂತಗಳು ಯಾವಾಗ್ಲೂ ಇದ್ವು, ಅದನ್ನ ತಗೊಂಡು ಯಾವ ರೀತಿ ಮಾಡ್ಬೇಕು ಅಂತ ಇಂಟೆಲಿಜೆನ್ಸ್ ಮಾಡಿ ಹೇಗೆ ಆ ಈ ಮಣ್ಣನ್ನ ಕುಂಬಾರ ಮಡಿಕೆಯಾಗಿ ಮಾಡ್ತಾನೋ ಹಾಗೆ ಈ ಪಂಚಮಹಾಭೂತಗಳನ್ನ ಇಷ್ಟು ಚೆನ್ನಾಗಿರುವಂತಹ ಒಂದು ಜಗತ್ತಾಗಿ ಮಾಡ್ದ ಅಂತ. ಕೇಳಿಸ್ಕೊಳಕ್ ತುಂಬಾ ಚೆನ್ನಾಗಿದೆ, ಹ್ಞೂ ಅಂತ ಅನ್ಸುತ್ತೆ. ಆದ್ರೆ ಪ್ರಾಬ್ಲಮ್ ಎಲ್ಲಿ ಬರುತ್ತೆ ಅಂದ್ರೆ, ಈ ಭಗವಂತ ಪಂಚಮಹಾಭೂತಗಳು, ಈ ಪಂಚಮಹಾಭೂತಗಳು ಬಂದಿದ್ದ ಕಾರಣ ಏನು, ಹೆಂಗ್ ಬಂತು, ಉತ್ತರ ಇಲ್ಲ. ಈ ಪಂಚಮಹಾಭೂತಗಳು ಇಲ್ಲಿದೆ, ಭಗವಂತ ಇಲ್ಲಿದ್ದಾನೆ ಅಂದ್ರೆ ಇವನ ಅನಂತತ್ವ, ಇನ್ಫಿನಿಟ್, ಎಲ್ಲ ಕಡೆ ಇದ್ದಾನೆ, ಕಳೆದು ಹೋಗುತ್ತೆ. ಯಾಕಂದ್ರೆ ಇವನು ಇಲ್ಲಿಲ್ಲ, ಪಂಚಮಹಾಭೂತಗಳಿರೋ ಜಾಗದಲ್ಲಿ ಇಲ್ಲ. ಸೊ ಹಾಗಾಗಿ ನಿಮಿತ್ತ ಕಾರಣ ಮಸ್ಟ್ ಅಷ್ಟೇ, ಉಪಾದಾನ ಕಾರಣ ಅಷ್ಟೇ ಅಂತ ಅನ್ಕೊಂಡು ತಪ್ಪಾಗತ್ತೆ. ಹಾಗಾಗಿ ಅಭಿನ್ನ ನಿಮಿತ್ತ ಉಪಾದಾನ ಕಾರಣ ಅಂತ ಅಂದ್ರೆ ಭಗವಂತನೇ ನಿಮಿತ್ತ ಕಾರಣವೂ ಹೌದು, ಉಪಾದಾನ ಕಾರಣವೂ ಹೌದು. ಅಂದ್ರೆ ಅವನೇ ಕ್ರಿಯೇಟರ್, ಅವನೇ ಕ್ರಿಯೇಷನ್. ಕಷ್ಟ ನಮ್ಗೆ ಗೊತ್ತು, ಕಷ್ಟ ಅಂತ ಉಪನಿಷತ್ ಹೇಳುತ್ತೆ. ಮುಂಡಕ ಉಪನಿಷತ್ನಲ್ಲಿ ಆ ಒಂದನೇ ಮುಂಡಕದಲ್ಲಿ ಆರನೇದೋ ಏಳನೇದೋ ಮಂತ್ರ ಬರುತ್ತೆ. ಯಥೋರ್ಣನಾಭಿಗೃಹತೆ ಸೃಜ್ಯತೆ ಚ. ಉದಾಹರಣೆ ಕೊಡುತ್ತೆ, ತಗೊಳ್ಳಿ ಭಗವಂತ ನಾನೇ ನಿಮ್ಗೆ ಸೃಷ್ಟಿ ಮಾಡಿ ತೋರಿಸ್ತಾ ಇದ್ದೀನಿ ಅಂತ. ಯಾವ್ದಾದ್ರೂ ಒಂದು ಅದೇ ಕ್ರಿಯೇಟರು ಆಗಿ ಅದೇ ಕ್ರಿಯೇಷನ್ ಆಗಕ್ ಸಾಧ್ಯನಾ ಅಂದ್ರೆ ಉಪನಿಷತ್ ಕೊಡುತ್ತೆ ಒಂದು ಉದಾಹರಣೆ. ಏನು ಅಂದ್ರೆ ಊರ್ಣನಾಭಿ. ಊರ್ಣನಾಭಿ ಅಂತಂದ್ರೆ ಆ ಈ ಜೇಡ ಅಂತ.
ಜೇಡ, ಜೇಡರ ಬಲೆ ಕಟ್ಟೋದನ್ನ ನೋಡಿದಿರಲ್ಲ, ನಾವೆಲ್ಲ ಜೇಡರ ಬಲೆ ನೋಡಿದೀವಿ. ನೋಡಿದ ತಕ್ಷಣ ಅದನ್ನ ಕಿತ್ ಬಿಸಾಕ್ತಿವಿ. ಆದ್ರೆ ಆ ಜೇಡರ ಬಲೆಯನ್ನ ನೋಡಿ, ಜೇಡರ ಬಲೆ ಕ್ರಿಯೇಷನ್, ಹೌದಲ್ವಾ? ಜೇಡ is the creator, ಹೌದಾ? ಈಗ ನಾವೇನ್ ಅನ್ಕೋತೀವಿ, ಜೇಡ ನಿಮಿತ್ತ ಕಾರಣ ಅನ್ಕೋತೀವಿ, ಕ್ರಿಯೇಷನ್ ಬಂದಿದೆ. ಆದ್ರೆ ಆ ಜೇಡ ಆ ಬಲೆಯನ್ನ ಹೆಣೆಯೋದಕ್ಕೆ ಮೆಟೀರಿಯಲ್ಸ್ ನ ಎಲ್ಲಿಂದ ತಂತು? ಹೊರಗಿಂದ ಹೋಗ್ಬಿಟ್ಟಂತ. ಈಗ ಪಕ್ಷಿಗಳೆಲ್ಲ ಗೂಡು ಕಟ್ಟೋ ರೀತಿಯಲ್ಲಿ ಹೊರಗಿಂದ ಹೋಗ್ತಂತ ಇಲ್ಲ. ಜೇಡ ಏನ್ ಮಾಡ್ತಂದ್ರೆ ತನ್ನ ತಂತು, ತನ್ನ ಎಂಜಿಲನ್ನ ತಗೊಂಡು ತುಕ್ ಅಂತ ಉಗಿಯುತ್ತೆ. ಸ್ಪೈಡರ್ ಮ್ಯಾನ್ ಅಂತ ನಾವು ಕೇಳಿರ್ತೀವಿ. ಸ್ಪೈಡರ್ ಮ್ಯಾನ್ ಏನ್ ಮಾಡ್ತಾನೆ, ತನ್ನ ಒಳಗಿಂದನೇ ಒಂದು ಸ್ಪೈಡರ್ ವೆಬ್ ನ ಹಾಕ್ತಾನೆ, ತನ್ನಲ್ಲೇ ಇರುತ್ತೆ ಹಾಗೆ ಸ್ಪೈಡರ್. ಸೊ ಇದರ ಒಳಗೆ ಇರುವಂತಹ ತಂತು ಎಂಜಿಲನ್ನ ತುಪುಕ್ ಅಂತ ಉಗಿಯುತ್ತೆ. ಅದು ಹೋಗಿ ಕಾರ್ನರ್ ಹೋಗಿ ಆ ಗೋಡೆ ಟಚ್ ಆಗತ್ತೆ. ಅಷ್ಟು ದೂರ ಸ್ಪೈಡರ್ ಬರುತ್ತೆ, ಅಷ್ಟನ್ನ ಹೆಣೆಯುತ್ತೆ, ಮತ್ತೆ ಅಲ್ಲಿಗೆ ಹೋಗಿ ಇನ್ನೊಂದ್ ಕಡೆ ಉಗಿಯುತ್ತೆ. ಹಾಗೆ ಜೇಡರ ಬಲೆ ಆಗೋದು. ಹಾಗಾದ್ರೆ ಜೇಡರ ಬಲೆ ಆಗೋದಕ್ಕೆ ಕಾರಣ ನಿಮಿತ್ತ ಕಾರಣ ಅಂದ್ರೆ ಇಂಟೆಲಿಜೆಂಟ್ ಪ್ರಿನ್ಸಿಪಲ್ ಯಾವುದು? ಜೇಡ. ಅದಕ್ಕೆ ಬೇಕಾದಂತ ಮೆಟೀರಿಯಲ್ ಉಪಾದಾನ ಎಲ್ಲಿಂದ ಸಿಕ್ತು? ಅದರ ಒಳಗಿಂದನೇ ಸಿಕ್ತು. ಹೇಗೆ ಜೇಡ ಇಡೀ ಜಗತ್ತನ್ನ ತನ್ನಿಂದಲೇ ತಾನೇ ಮಾಡುತ್ತೋ ಹಾಗೆ ಈ ಬ್ರಹ್ಮ ಭಗವಂತ ಅನ್ನುವಂಥ Vedanta ದ ಭಗವಂತ ಅನ್ನೋನು ಏನು ಅಂತಂದ್ರೆ ಅವನೇ ಕ್ರಿಯೇಟರ್. ಅವನೇ ಕ್ರಿಯೇಷನ್ ಮಾಡೋದಕ್ಕೆ ಅವನಿಗೆ ಎಲ್ಲಿಂದ ಮೆಟೀರಿಯಲ್ ಸಿಕ್ತು? ಹೊರಗಿಂದ ತರಬೇಕಾಗಿಲ್ಲ, ಒಳಗಿಂದಾನೇ ಸಿಕ್ತು. ಅದೇ ಮಾಯಾಶಕ್ತಿ. ಅವನ ಹೃದಯದಲ್ಲಿ ಅಂತರಾಳದಲ್ಲಿ ಇರುವಂತಹ ಹೃದಯ ಅಂತಂದ್ರೆ ಪರಮಾತ್ಮ ರೂಪದಲ್ಲಿದ್ದಾನೆ, ಹೃದಯ ಇದೆ ಅಲ್ಲ, ಬ್ರಹ್ಮದ ಅಂತಃಶಕ್ತಿಯೇ ಮಾಯೆ. ಆ ಮಾಯಾಶಕ್ತಿಯನ್ನು ಉಪಯೋಗಿಸಿ ಇಡೀ ಜಗತ್ ಕ್ರಿಯೇಟ್ ಆಯ್ತು. ಹಾಗಾಗಿ ಅಭಿನ್ನ ನಿಮಿತ್ತ ಉಪಾದಾನ ಅಂದ್ರೆ ನಿಮಿತ್ತವೂ ಹೌದು, ಉಪಾದಾನವೂ ಹೌದು. ಈ ಎರಡು ಭಿನ್ನ ಅಲ್ಲ, ಆ ಎರಡು ಒಬ್ಬ ಒಂದರಲ್ಲೇ ಇರುವಂತದ್ದು. ಆ ಒಂದೇ ಬ್ರಹ್ಮ. ಆ ಬ್ರಹ್ಮವೇ ಅಭಿನ್ನ ನಿಮಿತ್ತ ಉಪಾದಾನ ಕಾರಣ. Meaning the God himself is appearing as the world. Everything is not just God, God alone is ಅಂತ ಹೇಳುವಂಥದ್ರಲ್ಲಿ ಮುಗಿಸಬಹುದು ಅನ್ಸುತ್ತೆ. ತುಂಬಾ ಒಳ್ಳೆ ಪ್ರಶ್ನೆಗಳು. ನಾಳೆಗೆ ಏನಾದ್ರು ಪ್ರಶ್ನೆ ಇದ್ರೆ ಅಥವಾ ವಾಟ್ಸ್ಆಪ್ ನಲ್ಲಿ ಪ್ರಶ್ನೆ ಇದ್ರೆ ಖಂಡಿತ ಕೇಳಬಹುದು. ಯಾಕೆಂದ್ರೆ ಈ ಮಾಯೆ ಅಂತ ವಿಚಾರ ಬಂದಾಗ ಹಲವಾರು ಪ್ರಶ್ನೆಗಳು ಬರಬಹುದು, ಜಗತ್ತು ಅಂತ ಬಂದಾಗ ಹಲವಾರು ಪ್ರಶ್ನೆಗಳು ಬರಬಹುದು. ಇವತ್ ಸ್ವಲ್ಪ ನಾನು ಫಾಸ್ಟ್ ಆಗಿ ಕೂಡ ಓಡಿಸ್ದೆ. ಯಾಕೆ ಅಂತಂದ್ರೆ ಇವತ್ತಿನ ವಿಚಾರ ಏನಿತ್ತು ಅಂದ್ರೆ ಜಗತ್ತು ಜಗತ್ ಹೇಗ್ ಬಂತು ಅಂತ. ಈಗ ಉದಾಹರಣೆಗೆ ಜಗತ್ತಲ್ಲಿ ಆಕಾಶ ಆದ್ಮೇಲೆ ವಾಯು ಬಂತು, ವಾಯು ಆದ್ಮೇಲೆ ಆಕಾಶ ಬಂತು. ನಮಗದು ಆಕ್ಚುಲಿ ತುಂಬಾ ಮ್ಯಾಟರ್ ಆಗಲ್ಲ. ನಮಗಿಲ್ಲಿ ಮ್ಯಾಟರ್ ಆಗ್ಬೇಕಾದ್ರೆ ಏನಂದ್ರೆ ಇದೆಲ್ಲವೂ ಬಂದಿರೋದು ಯಾವ್ದ್ರಿಂದ ಅಂದ್ರೆ ಬ್ರಹ್ಮದಿಂದ. ಬ್ರಹ್ಮವೇ ಆಗಿದೆ. ಇಷ್ಟೇ ತಿಳ್ಕೊಳ್ಬೇಕಾರದು. ಇಷ್ಟಿಡೀ ಕ್ಲಾಸ್ ನಲ್ಲಿ ನೀವು ತಿಳ್ಕೊಬೇಕಾದ್ರೆ ಏನಂದ್ರೆ everything is nothing but Brahman. ಇದೆಲ್ಲ ಮಾಯೆ ಅಂತ ಹೇಳ್ತಾ ಇದ್ರಲ್ಲ, ಮಾಯಾ ಇಸ್ ಮಿಥ್ಯಾ. ಮಿಥ್ಯಾ ಅಂದ್ರೆ ಏನು? ಪಾಟ್ ಅಂಡ್ ಕ್ಲೇ, ಅಥವಾ ನಾವು ಅವತ್ತಿನ ನೋಡಿದ ಹಾಗೆ ಚಿನ್ನದ ಬಳೆ ಮತ್ತು ಚಿನ್ನ. ಚಿನ್ನದ ಬಳೆ ಅಂದಾಗ ಬಳೆಯಾಗಿ ಕಾಣ್ತಾ ಇದೆ, ಅದು ಚಿನ್ನವೇ.
ಹಾಗೆ ಜಗತ್ತಾಗಿ ಕಾಣ್ತಾ ಇದೆ, ಆದ್ರೆ ಇದು ಬ್ರಹ್ಮವೇ. ಇದನ್ನ ಬರ್ಸೋದಕ್ಕಷ್ಟೇ ಇಷ್ಟು ಪ್ರಕ್ರಿಯೆ. ನೀವು ಇದ್ರಲ್ಲಿ ಎಲ್ಲವನ್ನ ಮರೆತರೂ ಪರವಾಗಿಲ್ಲ, ತಿಳ್ಕೊಬೇಕಾದ್ರೆ ಅಂದ್ರೆ ಬ್ರಹ್ಮವೇ ಎಲ್ಲವೂ ಆಗಿ ತೋರ್ತಾ ಇದೆ, ಕಾಣ್ತಾ ಇದೆ ಅಂತ ತಿಳ್ಕೊಳ್ಳೋದಷ್ಟೇ. ಸೊ ಅಷ್ಟನ್ನ ತಿಳ್ಕೊಳ್ತೀವಿ ಅಂತ ಭಾವಿಸ್ತಾ ನಿಮ್ಮ ಪ್ರಶ್ನೆಗಳೇನೇ ಇದ್ರು ಕೂಡ ವಾಟ್ಸ್ಆಪ್ ನಲ್ಲಿ ಕೇಳಬಹುದು ಅಂತ ಅಂತ. ಇನ್ನು ಇರುವಂತಹದ್ದು ಮೂರೇ ದಿನ, ಮೂರು ದಿನದಲ್ಲಿ ಇನ್ನು ಮೂರು ವಿಚಾರಗಳನ್ನ ತಗೊಂಡು ಬರೋಣ. Tattvabodha ಈ ಶನಿವಾರಕ್ಕೆ ಮೋಸ್ಟ್ ಆಗಿ ಮುಗಿಯುತ್ತೆ. ಸೊ ಅಷ್ಟರಲ್ಲಿ ಆದಷ್ಟು ಈ ಸ್ಕ್ರಿಪ್ಚರ್ನ ಅರ್ಥೈಸ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಶ್ರವಣ ಮಾಡಿದ್ದನ್ನ ಮನನ, ಮನನ ಮಾಡೋದನ್ನ ನಿಧಿಧ್ಯಾಸನ ಮಾಡೋಣ. ಹೆಚ್ಚೆಚ್ಚು ಕೇಳೋಣ, ಪ್ರಶ್ನಿಸೋಣ ಮತ್ತು ಅರ್ಥೈಸ್ಕೊಳ್ಳೋಣ. ಧನ್ಯವಾದಗಳು. ಸ್ನೇಹ ಮೇಡಮ್.
ಧನ್ಯವಾದಗಳು sir. I request Pradeep sir to stop the YouTube live. Yes, so ನಮ್ಮೊಟ್ಟಿಗೆ ಇನ್ನೂ ನಾಲ್ಕು ಜನ, ದೀಪಾ ಅವರು, ರವಿ ಪ್ರಸಾದ್ ಅವರು, ಅಶ್ವಿನಿ ಅವರು, ಹಾಗೆ.